Nithya jeevanaಕ್ಕೆ ಸ್ವಾಗತ. ನಾನು ಇವತ್ತು ರುಚಿಕರವಾದ ಮೀನು ಗ್ರೇವಿನ ಮಾಡ್ತೀನಿ. ಬನ್ನಿ ಸ್ನೇಹಿತರೆ, ಹೇಗೆ ಮಾಡೋದು ಅಂತ ನೋಡಿಸ್ತೀನಿ. ನಾನು ಇವತ್ತು ಫಿಶ್ನ ಫ್ರೈ ಥರ ಅಲ್ಲ, ಈಗ ಅನ್ನ ಮತ್ತು ಮುದ್ದೆ ಆದರೆ ಚಪಾತಿ ಆದರೆ ತಟ್ಕೊಂಡು ತಿನ್ಬೋದು, ಆ ಥರ ನಾನು ಒಂದು ಗ್ರೇವಿನ ಮಾಡ್ತೀನಿ. ರುಬ್ಬಿರೋ ಅಂಥದ್ದನ್ನೇನು ಹಾಕಲ್ಲ, ಹಾಗೆ ಮಾಡ್ತೀನಿ. ನಾನು ತೊಳೆದು ಉಪ್ಪು ಅರಿಶಿನ ಪುಡಿ ಹಾಕಿ ಇಟ್ಟು ಒಂದೆರಡು ಸತಿ ತೊಳೆದು ಇಟ್ಕೊಂಡಿದ್ದೀನಿ. ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಈರುಳ್ಳಿನ ಹಾಕ್ತೀನಿ. ಇದಕ್ಕೆ ಬೇಕಾಗಿರುವಂಥದ್ದು ಇಂಗ್ರೀಡಿಯೆಂಟ್ಸು ಅಷ್ಟೇ ತುಂಬಾ ಕಡಿಮೆ. ನೋಡಿ, ಈರುಳ್ಳಿ ಹಾಕಿದ್ದೀನಿ. ಒಂದೇ ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಚಮಚ ನಾನು ಹುಣಸೆ ಹಣ್ಣಲ್ಲಿ ಗೊಜ್ಜು ಮಾಡಿ ಇಟ್ಕೊಂಡಿರ್ತೀನಿ, ಒಂದು ಚಮಚ, ಅರ್ಧ ಚಮಚ ಚಿಲ್ಲಿ ಪೌಡರು, ಕಾಲು ಚಮಚ ಅಷ್ಟು ಗರಂ ಮಸಾಲ, ಇದು ಮಾಮೂಲು ಧನಿಯಾ ಪುಡಿ ಮನೇಲಿ ಮಾಡಿಸ್ಕೊಳ್ತೀವಿ. ಒಂದು ಸಣ್ಣದು ಆದರೆ ಎರಡು, ದಪ್ಪದಾದರೆ ಒಂದು ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಳಗಡೆಗೆ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಯಾವಾಗೂ ಒಂದೇ ಥರ ಸಾರು ಮತ್ತು ಕಬಾಬು ಫ್ರೈಗಿಂತ ಡಿಫ್ರೆಂಟಾಗಿ ಡಿಫ್ರೆಂಟಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಒಂದೇ ಥರ ಮಾಡಿದ್ರೂ ಅಷ್ಟೊಂದು ಇಷ್ಟ ಆಗಲ್ಲ ಕೆಲವ್ರಿಗೆ, ಮಕ್ಕಳುಗಳಿಗೆ ಇಷ್ಟ ಆಗಲ್ಲ, ದೊಡ್ಡವರೇನೋ ಹೇಗೋ ಅಡ್ಜಸ್ಟ್ ಮಾಡ್ಕೊಂಡು ಊಟ ಮಾಡ್ತಾರೆ. ಇವಾಗ ಟೊಮೊಟೊ ಹಾಕ್ತೀನಿ. ಇವಾಗ ನಾನು ಸ್ವಲ್ಪ ಉಪ್ಪನ್ನ ಕಲ್ಲುಪ್ಪನ್ನೇ ಹಾಕೊಳ್ತಾ ಇದ್ದೀನಿ, ಪುಡಿ ಉಪ್ಪು ಹಾಕೋಬೋದು. ಒಂಚೂರು ಅರಿಶಿನ ಪುಡಿನ ಹಾಕ್ತೀನಿ. ನೋಡಿ, ಮೊದಲಿಗೆ ಹುಣಸೆ ಹಣ್ಣನ್ನು ನಾನು ಹಾಕೋತಾ ಇದ್ದೀನಿ. ನಾನು ಅದನ್ನೇ ಒಂದ್ಸತಿ ಗೊಜ್ಜು ಮಾಡಿ ಇಟ್ಕೊಂಡಿರ್ತೀನಿ. ಹಂಗಾಗಿ ನಾನು ಎಲ್ಲದಕ್ಕೂ ಒಂದು ಸ್ವಲ್ಪ ಸ್ವಲ್ಪ ಹಾಕೊಳ್ತೀನಿ. ಇದರಲ್ಲಿ ಒಂದು ಮೆಥಡಲ್ಲಿ ನಾವು ಇಷ್ಟು ಗಾತ್ರ ಹಾಕೋಬೇಕಂದ್ರೆ ಒಂದು ನಿಂಬೆ ಹಣ್ಣಲ್ಲಿ ಅರ್ಧ ನಿಂಬೆ ಹಣ್ಣಷ್ಟು ಸಾಕು. ಇವಾಗ ಈ ಪೌಡ್ರುಗಳನ್ನು ಹಾಕೊಳ್ತಾ ಇದ್ದೀನಿ. ಚಿಲ್ಲಿ ಪೌಡರು, ಗರಂ ಮಸಾಲ ಪೌಡ್ರು, ಧನಿಯಾ ಪುಡಿ ಹಾಕೊಂಡಿದ್ದೀನಿ. ಇದನ್ನು ಕಡಿಮೆ ಸಿಮ್ಮಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಒಂದು ಎರಡು ಸ್ಪೂನಷ್ಟು ನೀರು ಹಾಕೊಳ್ಳೋಣ. ಅದೇ ತಟ್ಟೆನ ಇದು ಮಾಡಿಬಿಟ್ಟು ನೀವು ಹಂಗೆ ಸ್ಪೂನಲ್ಲಿ ಹಾಕಿದ್ರೆ ಪೌಡರ್ನ ಬೇಕಾದರೆ ಹಾಗೆ ಒಂದು ಈ ಸೌಟಲ್ಲೂ ಒಂದು ಸೌಟ್ ನೀರು ಹಾಕೋಬೋದು. ನೋಡಿ, ಇವಾಗ ಚೆನ್ನಾಗಿ ಗೊಜ್ಜು ಬೆಂದಿದೆ. ಇವಾಗ ನಾವು ಮೀನನ್ನು ಹಾಕೊಳ್ಳೋಣ. ಹಾಕೋಬೇಕು.
ಇವಾಗ ಮೆತ್ತಗೆ ಈ ಥರ ಮಸಾಲೆನ ಮೀನ್ ಮೇಲೆ ಈ ಥರ ಮಾಡ್ಕೊಳ್ಳೋಣ. ಆಯಲ್ಲು ಗೊಜ್ಜಲ್ಲೇ ಬೆಂದ್ಕೊಡುತ್ತದು. ಒಂದೆರಡು ನಿಮಿಷ ಕಡಿಮೆ ಸಿಮ್ಮಲ್ಲೇ ಬೇಯಿಸ್ಕೋಬೇಕು. ಇವಾಗ ಮೀನದು ಗೊಜ್ಜನ್ ಥರ ಅನ್ಬೋದು, ರುಚಿಕರವಾದ ಫ್ರೈ ತೆಳ್ಳಗಿರೋದು ಗ್ರೇವಿ ಅಂತಲೂ ಅನ್ಬೋದು. ನಾನು ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಆಗಿದೆ ಇದು. ನಾನು ಇದನ್ನು ಆಫ್ ಮಾಡ್ಕೊಂಡು ಸರ್ವ್ ಮಾಡ್ಕೊಳ್ತೀನಿ. ನೋಡಿ ಸ್ನೇಹಿತರೆ, ಎಷ್ಟು ಬೇಗ ಒಂದು ಐದಾರು ನಿಮಿಷದಲ್ಲಿ ಗ್ರೇವಿ ರೆಡಿ ಆಯಿತು. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಅನ್ನ, ಮುದ್ದೆ, ಚಪಾತಿ ಏನಕ್ಕೆ ಬೇಕಾದ್ರೂ ಊಟ ಮಾಡ್ಬೋದು ಇದನ್ನು. ನೀವು ಒಂದು ಸತಿ ಮಾಡಿ ನನಗೆ ಕಮೆಂಟ್ ಹಾಕಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.
ಎಷ್ಟಾಯ್ತು?